ಎಷ್ಟೊತ್ತಾತಿವ ಬರವಲ್ಲ, ಎಷ್ಟೊತ್ತಿಗೆ ಬರ್ತಾನೋ ಏನೋ. ಮೊದ್ಲು ಲವ್ ಮಾಡೋದು ಒಪ್ಕೊಳ್ಳೋದಕ್ಕಿಂತ ಮುಂಚೆ ತಾನ ಬಂದು ನನಗ ಕಾಯ್ತಿದ್ದ. ಈಗ ನೋಡಿದ್ರೆ ನಾನ ಬಂದ ಅವ್ನ್ ಕಾಯೋ ಪರಿಸ್ಥಿತಿ ಬಂದೈತಿ. ಎಷ್ಟೊತ್ತಿಗೆ ಬರ್ತಾನೋ, ಇನ್ನೂ ಎಷ್ಟು ಕಾಯ್ಬೇಕು ಒಂದು ಗೊತ್ತಾಗೋಲ್ತು.
Baby baby hi, come inside baby.
ಹೋಗ್, ನಾ ಬರೋದಿಲ್ಲ ಹೋಗ.
ಯಾಕ
ಎಷ್ಟಂತ ಕಾಯ್ಬೇಕು ನಾ ನಿನಗ?
ಬೇಬಿ? ಇಲ್ಲಿ ಕಾದು ತಿನ್ನೋ ಹಣ್ಣು ಬಾಳ ಸ್ವೀಟ್ ಮಗ, ನಿನ್ನ ಟೈಮ್ ಕೂಡ ಬರ್ತೈತ ಸಿತ್ತಡಿ ಮಗ. ಕೆಟ್ಟ ಮುಂದಿನ ಬರಂಗಿಲ್ಲ ಬೇಬಿ. ಬೇಬಿ ಒಳಗತ್ತ ಬಾಯ್ಲಿ, ನಿನಗೊಂದು ಸರ್ಪ್ರೈಸ್ ಗಿಫ್ಟ್ ತಂದ ಬಾಯ್ಲಿ.
ಹಾ, ಗಿಫ್ಟ್ ಐತಿ, ತಡಿ ಬಂದೆ ಒಳಗ ಹಂಗಂದ್ರ.
ಹಾ ಹುಷಾರ್ ಅವ್ವ, ಹಿಂಗಂದಂದ ಎರಡು ಡೋರ್ ಮುರಿದಿ.
ಅಯ್ಯ, ಹಂಗ್ಯಾಕ್ ಮಾಡ್ತಿ ತಗೋ. ಏನ್ ಗಿಫ್ಟ್ ತಂದಿ?
ಗಿಫ್ಟ್ ಹೋದಲ್ಲ, ನಾನ ಒಂದ್ ದೊಡ್ಡ ಗಿಫ್ಟ್ ನಿನಗೆ.
ಏನ ಗಿಫ್ಟ್ ತಂದಿಲ್ಲ ನೀನ? ಕರಿ ಮಾರಿ ಕಲ್ಯ ಗಿಫ್ಟ್ ತಂದಿನ್ ಬಾ ಬೇಬಿ ಅಂತ ಕರೆದಿಲ್ಲ, ತಾನೋ ಒಂದ್ ದೊಡ್ಡ ಗಿಫ್ಟ್ ಅಂತ ಇವಂಗ. ಹ್ಮ್,
ಬೇಬಿ ಸೆಟ್ಕೊಂಡಿ ನನ್ನ ಮೇಲೆ, ನನ್ನ ಮೇಲೆ ನೀನು ಬ್ಯಾಸರ ಪಡ್ಕೊಂಡು. ಛೇ, ನಿನ್ನ ಸಂಬಂಧ ಹಗಲು ರಾತ್ರಿ ಗಾಡಿ ಹೊಡ್ಯಾಗತ್ತಾನ ಇಲ್ಲಿ ಒಂದು ಹೊಸ ಮನಿ ಕಟ್ಟಿಸಿ ನಮ್ಮ ಬೇಬಿನ ಅದ್ರೊಳಗೆ ತೊಟ್ಲಾಕಿ ತಗೋಬೇಕಂತಂದ ನೀನ್ ನೋಡಿ ನನ್ನ ಮೇಲೆ ಸೆಟ್ಕೊಂಡಿ. ಓಕೆ ಇರ್ಲಿ.
ಇಂಥ ಡೈಲಾಗ್ ಏನ್ ಕಮ್ಮಿ ಇಲ್ಲ ನೀನ್. ಬರೀ ಇಂಥವ ಹೇಳದಾತ್ ನೀನ್. Comedy ಮಾಡ್ತಿ ಒಂದಿಟ್ಟು ನಗೋ ತರ ಮಾಡ, ಇದಾತ್ ನಿನ್ ಜೀವನದಾಗ. ಯಾ ಗಿಫ್ಟ್ ಬೇಡ ಏನೋ ಬೇಡ ನನಗ, ಅದೆಲ್ಲ ಹೋಗ್ಲಿ ಬಿಡ. ಇವತ್ ಏನೈತಿ ಹೇಳು?
ಇವತ್ತ ಹಾ ಇವತ್ ನಾ ಜಾಗ ಮಾಡೀನಿ. ಅದಲ್ಲ
ಆದಲ್ಲ, ಥೂ, ಬೇರೆ ಬೇರೆ.
ಅಲ್ಲ ಹಾ ಇ ಎಮ್ I ಕಂದ್ ಕಟ್ಟೋದೈತಿ.
ಅಯ್ಯಯ್ಯೋ, ಸುದ್ದಾತ್ ಬಾಳೆ. ನಿನಗ್ ಯಾವ್ದ್ ದಿನ ಯಾವ್ದ್ ಏನೈತಂತನ ಗೊತ್ತಿಲ್ಲ. ನಿನ್ನಂತವ್ನ್ ಕಟ್ಕೊಂಡ್ ಮುಂದ್ ಹೆಂಗ್ ಬಾಳೆ ಮಾಡೋದಂತ ಒಂದು ಗೊತ್ತಾಗೋಲ್ತ ನನಗ.
ಅದು ಅಲ್ಲ, ಹಾ ಇವತ್ತು ಗುರುವಾರ ಸಾಹೇಬ ಕೂಡ ಊಟ ಐತಿ ಅಲ್ಲ. ಓ ಯಾಕೆ ಬೇಬಿ ಸಡ್ಡ ಅಂತ ಹೊಡಿತಿ?
ಮತ್ತೆ ನಾನೊಂದ್ ಹೇಳೋದು ನೀನೊಂದ್ ಹೇಳ. ಸಾಯಿಬಾಬನ್ ಗುಡಿಯಾಗ ಊಟ ಐತೆ? ಸಾಯಿಬಾಬನ್ ಗುಡಿಯಾಗ ಊಟ ಇದ್ದಿದ್ ನೆನಪೈತ್ ನಿನಗ? ನನ್ ಬರ್ತಡೇ ಇದ್ದಿದ್ ಗೊತ್ತಿಲ್ಲ.
ಬೇಬಿ ಬರ್ತಡೇ ಅಲ್ಲ ಯಾವತ್ತಿಂದ ಶರ್ಟ್ ಅದನ್ನ ಹಚ್ಚಿ ಹಾಕ್ಸ್ಕೊಂಡ್ ಮಾಡಿ ಇವತ್ತ ಹೊಂಟಿದ ನೋಡಿ ಹಚ್ಚಿ ಹಾಕ್ಸ್ಕೊಳಕ್ ಅದನ್ನ.
ಹಚ್ಚಾಕ್ಸ್ಕೊಕ
ಬರ್ತಡೇ ಬೇಬಿ ಅಂದ ಇವತ್ತಿನ ದಿನ ಗ್ರ್ಯಾಂಡ್ ಗ್ರ್ಯಾಂಡ್ ಆಗಿ ಮಾಡೋಣ. ಇಲ್ಲ ಕಾರ್ನ ಕೇಕ್ ಕಟ್ ಮಾಡೋಣ.
ಕಾರ್ನಾಗೆಲ್ಲ ಕೇಕ್ ಕಟ್ ಮಾಡೋದ್ ಬ್ಯಾಡ ಬೇಬಿ.
ಹಾ
ನಮ್ ಫ್ರೆಂಡ್ಸ್ ಎಲ್ಲ ಅವರು ಬರ್ತಡೇ ಸೆಲೆಬ್ರೇಷನ್ ಪಾರ್ಟಿ ಹಾಲ್ ಇರ್ತಾವಲ್ಲ, ಅಲ್ಲೆಲ್ಲ ಕಟ್ ಮಾಡಿಸ್ತಾರ.
ಹಾ ರೊಕ್ಕ ಭಾಳ ಖರ್ಚ ನೋಡಿವಿ.
ನನಗೋಸ್ಕರ ಅಷ್ಟು ಮಾಡೋಕ್ಕಾಗಲ್ಲ ಬೇಬಿ.
Okay okay deal done.
ಮಾಡ್ತಿ?
ಹಾ ತಡಿ.
ನಂಗೆ ಭಾಳ ಆಸೆ ಐತೆ ಅಲ್ಲಿ ಮಾಡಿಸ್ಕೋಬೇಕಂತ ಬರ್ತಡೇ.
ಏಯ್ ಬೇಬಿ ನಿನಗೋಸ್ಕರ ಅದನ್ನ ಖರೀದಿ ಮಾಡ್ಬಿಡು ಅದನ್ನ.
ಅಷ್ಟೇನ್ ಬೇಡ, ಬರ್ತಡೇ ಅಷ್ಟು ಸೆಲೆಬ್ರೇಟ್ ಮಾಡಿದ್ರು
ಬರ್ತಡೆ ಅಲ್ಲ ತಡಿ, don't worry, ನಮ್ಮ ದೋಸ್ತಗೆ ಫೋನ್ ಅರೇಂಜ್ ಮಾಡ್ತಾನೆ ತಡಿ.
ಹಚ್ಚ ಬೇಡ.
ಹೆಂಗ? ಹಲೋ ದೋಸ್ತ, ಆರಾಮದ್ಯಾ?
ಹಾ ಹೇಳ ದೋಸ್ತ. ಆರಾಮದಿ? ನೀ ಆರಾಮದಿ?
ಆರಾಮ ದೋಸ್ತ. ಎಲ್ಲ ಐತಲ್ಲ, ಕಡಿಮೆ ಆತ?
ಹಾ, ಅದ್ ಕಮ್ಮಿ ಆಗೈತಿ.
ಕಮ್ಮಿ ಆಗೈತೆ.
ಹಾ.
ಗುಳಿಗೆ ಹೊತ್ತದಿತ್ತಪ್ಪ.
ಯಾವ್ದು ಬಿಡ್ಲಿ, ಫೋನ್ ಎದಕ್ಕೆ ಹಚ್ಚಿ?
ಸಾರಿ, ಫೋನ್ ಹಚ್ಚಿದಲ್ಲ. ಬರ್ತಡೆ ಹಾಲು ಬೇಕಾಗಿತ್ತಪ್ಪ ನಮ್ಮ ಹುಡುಗಿಗೆ. ನಾನು ಕೇಕ್ ಕಟ್ ಮಾಡ್ಕೊಳತ್ತಿದ್ವಿ.
ಬರ್ತಡ ಅಲ್ಲ?
ಹಾ.
ಬಾಲಿ, ನಮ್ಮ ಮಾಮಂದ ಐತಿ, ಹೊಸದೈತಿ, ಬಾ ಇಲ್ಲಿ ಧಾರವಾಡದಾಗ.
ಸೊ ಪುಗ್ಗಾಗೆ ಕಟ್ಟಿರ್ತಾರನ?
ಎಲ್ಲ ಪುಗ್ಗಾನು ಎಲ್ಲ ಬಲೂನ್ ಕಟ್ಟಿರ್ತೀವಿ ಬಾ.
ಡಿಸೈನ್, ಲೈಟಿಂಗ್ ಸಿಸ್ಟಮ್?
ಎಲ್ಲ ಮಾಡಿರ್ತೀವಿ. ಏ, ಎಲ್ಲ ಇದಾವ.
ಕುಂದ್ರಾಕ್ ಸೋಫಾ?
ಇಲ್ಲ, ಅದು ಇಲ್ಲ.
ಇಲ್ಲ?
ಇಲ್ಲ.
ಅದು ಕೇಕ್?
ಹಾ, ನಂಬಲ್ಲಿ ಐತಿ.
ನಿಂಬಲ್ಲಿ ಐತೆ?
ಹಾ.
ಎಲ್ಲ ನಿಮ್ದನಾ?
ಹಾ.
ಹಾ ಹಾ ಹಾ. ಎಷ್ಟು ಈಗ ಒಂದ್ ಈಗ ಒಂದ್ ತಾಸನೇ ಬರ್ತದೆ ನೋಡು.
ಜಲ್ದಿ ಬಾರ್ದ ತಾಸ್ನಾಗ.
ಅರ್ಧ ತಾಸನೇ ಬರ್ಲಿ?
ಹಾ.
ಈಗ ಅಲ್ಲೇ ಬಂದೆ ನೋಡಿ ಈಗ.
ಬಾ ಬಾ.
ಅದ ಬಂದೆ. Okay okay, bye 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 bye. Baby, ಎಲ್ಲ ಆಯ್ತಂತ.
ಹ್ಮ್, ಚಲೋ ಆತಲ್ಲ?
ಪುಗ್ಗ ಗಿಗ್ಗ ಲೈಟಿಂಗ್ ಗೀಟಿಂಗ್ ಫುಲ್ ಜೋರ.
ಹಾಡೋದ್ ಹಾಕ್ತಾರಂತ.
ಇನ್ನು ಬರ್ತಡೆ ಎಲ್ಲಾರು ನೋಡಿ ಉರ್ಕೋಬೇಕೆ, ಹಂಗ ಮಾಡೋಣ.
ಆಯ್ತು baby, Done, thank you.
ಹೋಗೋಣ baby. Happy birthday. ಖುಷಿಯಾಗಿದೆ ಯಾಕೋ ನಿನ್ನೊಂದಿಗೆ. ಏ ಬೇಬಿ, ಚಲೋ ಆಡ್ತಾನ.
ಮಸ್ತ್ ಹಾಡ್ತಿ ನೋಡ್.
ಅದಕ್ಕೆ ಸ್ಪೀಕರ್ ಹಾಕ್ಸಿಲ್ ಬೇಬಿ ನನ್ನ ಗಾಡಿಗೆ.
ನೀನ ಒಂದ್ ದೊಡ್ಡ ಸ್ಪೀಕರ್ ಇದ್ದಂಗ ಅದಿ, ಅದಕ್ಕೆ ಹಾಕ್ಸಿಲ್ಲ ಅನ್ಸುತ್ತೆ.
Thanks thanks baby, thanks baby.
ಅಲ್ಲ Baby, ನೀ ಫೋಟೋ ಗಿಟೋ ಎಲ್ಲ ಚಂದಾಗ್ ತೆಗಿಬೇಕು. ಮತ್ ನಂದು ನನ್ ಫ್ರೆಂಡ್ಸ್ ಏನ್ರ ನೋಡಿದ್ರಂದ್ರ ಯಪ್ಪ ಎಷ್ಟ್ ಚಂದ ಮಾಡ್ಯಾನ ಅನ್ಬೇಕ.
ಏಯ್ ಖತರ್ನಾಕ್, ಫುಲ್ ಎಚ್ ಡಿ ಕ್ವಾಲಿಟಿ. ಏ ಉರ್ಸ್ತನ್ ದೋಸ್ತ್, ಬಾಳ್ ಕೆಟ್ಟ ಉರ್ಸ್ತಂತ ಸ್ಟೇಟಸ್ ಹಾಕುನು.
ಹ್ಮ್, ನಾ ಚಂದ ಬರ್ಬೇಕಾದ್ರ ಫೋಟೋ ಮಸ್ತ್ ತೆಗಿಬೇಕು.
ಟೆನ್ಷನ್ ತಗೋಬೇಡ ನಾಯರು ಮಠ. ಏ ನೀ ಚಂದ, ನೀ ಚಂದ ಬರ್ತೀನಿ, ನೀ ಚಂದ ಬರ್ತೀನಿ.
ಆಯ್ತು ಬಾ. ಇನ್ನು ಎಲ್ಲಿದದ?
ಲೆಫ್ಟ್ ಹೋಗಿ ರೈಟ್ ಹೋಗಿ ರೈಟ್ ಹೋಗಿ ಲೆಫ್ಟ್ ಹೋಗ್ಬಿಟ್ರೆ ಮಗೀತೆ.
ಲೆಫ್ಟ್ ಹೋಗಿ ರೈಟ್ ಹೋಗಿ ರೈಟ್ ಹೋಗಿ ಲೆಫ್ಟ್ ಹೋಗಿ ರೈಟ್ ಹೋಗ್ಬೇಕಾ?
ಅಲ್ಲ, ಇಲ್ಲೇ ಬಂದ್ ಬೇಬಿ.
ಇನ್ನು ಎಷ್ಟ್ ದೂರ?
ಹೇಳಿ.
ನಡ್ ಇದಾನ?
ಹ್ಯಾಪಿ ಬರ್ತಡೇ ಅಣ್ಣ. ಅಣ್ಣ, ಏನ್ ಬೇಬಿ ಡಿಸೈನ್ ಇದು?
ಹೋಗ್ಗ, ಮಸ್ತ್ ಐತಿ.
ಐದ್ನೂರು ರೂಪಾಯಿ ಮತ್ತೆ ಚಾನ್ಸ್ ಆತ. ಬೇಬಿ, ಒಳಗೆ ಹೋಗಿ ನೋಡ್ ಬಾ.
ನಡಿ ಬೇಬಿ.
ಅಣ್ಣ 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 ಅಣ್ಣ, ಏ ಹೋಗ ಮರಿ ಆತ. ಏ ಬೇಬಿ, ಇನ್ನೂ ಬೋನಿಗೆ ಆಗಿಲ್ಲ ಅಂತ ಬಾ.
ಏ ಬೇಬಿ, ನಾವೇನ್ ಭಿಕ್ಷೆ ಬೇಡಾರ್ನ ಇಲ್ಲಿ?
ಹಾ
ಬರ್ತಡೇ ಮಾಡ್ಕೊಳಕ್ ಬಂದೇವಿ.
ಹೌದಲ್ಲ, ಬರ್ತಾರ. ಏ ಅಣ್ಣ, ಬರ್ತಡೆ ಮಾಡ್ಕೊಳಕ್ ಬಂದೆ. ಓ ಅಣ್ಣ, ಭಿಕ್ಷೆ ಬಿಡಕ್ ಬಂದೆ ಅಣ್ಣ ಇಲ್ಲಿ. ಅಣ್ಣ ಅಣ್ಣ, ಬರ್ತಡೆ ಐತಣ್ಣ.
ಬರ್ತಡೆ?
ಹೋ ಅಣ್ಣ,
ಬರ್ರಿ ಬರ್ರಿ ಅಣ್ಣ, ಬರ್ರಿ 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 ಬರ್ರಿ. ಯಾವಾಗಿತ್ರಿ ಅಣ್ಣ ಬರ್ತಡೆ?
ಬರ್ರಿ ಅಣ್ಣಾರ.
ಬರ್ತಡೆ ರೀ ಯಾವಾಗಿತ್ರಿ?
ಹ್ಞೂ ಐವತ್ತ ರೀ.
ಹೌದ್ರಿ, ಎಲ್ಲಿ ಯಾರು ಯಾರ್ದ್ರಿ ಬರ್ತಡೆ?
ನಮ್ಮ ನಮ್ಮ ಹುಡುಗಿದ್ರಿ.
ಅನವಳಲ್ರಿ, ಯಾರು ಎಲ್ಲಿದಾರ?
ಹಾ ನಮ್ಮ ಬೇಬಿದ್ರಿ.
ಈ ಕಡೆ ಚೂಡು.
ಚೂಡು ಚೂಡು ಚೂಡು.
ಓ ಅಕ್ಕ ನಿಮ್ದ ಪಾಪಂದ್ರಿ?
ಹಾನ್ರಿ. ಏ ಪಾಪರ್ ಎಲ್ಲ ನನ್ನ ಹೆಂಡಕ್ಕೆ. ಏ ಅಲ್ಲ ಏನ್ ತೆಗಕ್ಕೆ ಲವರ್ ಎಲ್ಲ ಚೊಕ್ಕ ರೆಡಿ ಆಗಿರ್ಬೇಕು ನಮಗ.
ಹಿಂದ ಹಾಕಿರಿ. ಹಾ ಬರ್ರಿ ಅಕ್ಕಾರ, ಬರ್ರಿ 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 ಕೊಡ್ರಿ. ಏ ಮಸ್ತ್ ಐತ್ರಿ, ಬರ್ರಿ ಕೊಡ್ರಿ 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 ಕೊಡ್ರಿ.
ಲೈಟಿಂಗ್ ಗೀಟಿಂಗ್ ಡಿಸೈನ್ ಇರ್ಬೇಕ. ಹಾ
ಆ, ಅಕ್ಕಾರ ನಿಲ್ಕತ್ಲರಿ ಅಪ್ಪಿ ನಿಂಗೆ ಬಾಯ್ಲೆ.
ಎಂತಲ್ ಕರ್ಕೊಂಬಂದಿ ಎಂತಲ್ ಕರ್ಕೊಂಬಂದಿ ನನ್ನ
ಇಲ್ರಿ, ನಿಲ್ಕೊ ನಿಲ್ಕೊಂಗಿಲ್ಲ ಅಂತ ಕುಂಡ್ಸಿ ಹೆಲ್ಪ್ ಮಾಡಿ thanks ಹೇಳ್ಬೇಕು.
ಏ ಏನ್ ಇಲ್ಲಿ ಕಂಗಲೇ ನಾವಿಲ್ಲ ಅಂದ್ರೆ ಬಸಕ್ಕಿಲ್ಲ.
ಹಾ ಎಲ್ಲಿ ತೋರಿ, ಎಲ್ಲಿ ತೋರಿ, ಇನ್ನೊಮ್ಮೆ ಕುಂಡ್ಸಂಗಿಲ್ಲ ತೋರಿ.
ಇಲ್ಲಿ ಬೇಬಿ ಕುಂದ್ರ.
ಮತ್ತೆ ಕೇಕ್ ಹೆಂಗ್ ಕಟ್ ಮಾಡ್ತಾರ್ರಿ ಇವ್ರು?
ಅವ ಏನ್ ಇಡ್ತಾವ ನಾ ಬಗ್ಗೆ ನಿಂದ್ರದ ಮ್ಯಾಲ ಹತ್ತಾಳಕ್ಕೆ
ಹಾ ಆಯ್ತು ರೀ ಆಯ್ತು.
ಎಂತಲ್ ಕರ್ಕೊಂಬಂದಿ ಬೇಬಿ?
ಇರ್ತಾವ, ಅಡ್ಜಸ್ಟ್ ಮಾಡ್ಕೊ. ಭಾಳ ಮುಟ್ಟಿದ್ ನಾನು
ನೋಡಿಲ್ಲಿ ಹಿಂಗೆ ಎತ್ತು ಕುಂದ್ರಸ್ತಾನ ಹಿಂಗ.
ಅಂತ. ಅಣ್ಣ ಟಿವಿ ಯೂಟ್ಯೂಬ್ ಹಚ್ರಿ.
ಚಿಂಟು ಟಿವಿ ಕನ್ನಡ,
ಬಾ ಪಪ್ಪು, ನಾವೀಗ ತೋಟಕ್ಕೆ ಹೋಗೋಣ. ನಾನು.
ಚಿಂಟು ಟಿವಿ ಹಚ್ಚ ನೋಡ್ರಿ ನೀವು ಹುಡುಗಿ ನೋಡುವಂಥದ್ದು.
ನೋಡ್ತೇವೆ.
ಬೇಬಿ ಸ್ವಲ್ಪ ಬಾಯಿಲೆ.
ಹಾ ಏನ್ ಬೇಬಿ?
ನನ್ನ ಸಣ್ಣ ಮಗನ್ ಮಾಡ್ರ ಚಿಂಟು ಟಿವಿ ಹಚ್ಚನವ.
ಏ ಅಣ್ಣ ಡಬ್ಲ್ಯೂ ಡಬ್ಲ್ಯೂ ಹಚ್ಚಿರ. ಇಲ್ಲ ಇಲ್ಲ ಕುಂದ್ರ ಬಾಯ್. ಏ ಅಣ್ಣ ಏ ಬ್ಯಾಡ ಹಚ್ಚ ಚಿಂಟು ನೋಡಕ್ಕೆ ಸಣ್ಣ ನಾವೇನ.
ಅಲ್ಲಿ ಬರ್ತಾನೆ ಮಾಡ್ಕೋಕ್ ಬಂದೀವಿ, ಚಿಂಟು ಟಿವಿ ನೋಡಕ್ ಬಂದೀವಿ ನಾವು.
ಇಲ್ಲ ಏ ಅಣ್ಣ ಏ ಕೇಕ್ ಟಿವಿ ಸ್ವಲ್ಪ ಅಣ್ಣ ಏನು ಯಾರ ಪಿಕ್ಚರ್ ಸಾಂಗ್ ಹಚ್ಚೋಣ.
ಅಕ್ಕಾರ ನಿಮಗೆ ಯಾವ ಟಿವಿ ಬೇಕು ನೋಡ್ರಿ, ನೀವು ಹಚ್ಕೊಂಡ್ಬಿಡ್ರಿ ತೋರಿ.
ಈಗ ಯಾರು ಬೇಕಾದ್ರೆ ಹಚ್ಚ ಬೇಬಿ.
ನಾನ ಹಚ್ಬೇಕನ? ಈ ಅಂಗಡಿ ಯಾರದಾರ ಅವ್ರು ಹಚ್ಚಂಗಿಲ್ಲ.
ನಾನಾ ಹಚ್ಚಲ ಬೇಬಿ?
ಹಚ್ತಾನ್ ಬಿಡ, ನಿನಗೆ ನಿನಗೇನ್ ಬರ್ತೈತಿ ಬುದ್ಧಿ.
ಸಮಾಧಾನ ಸಮಾಧಾನ, ನೀನು ಹೋಗುತ್ತಿ ಒಂದ್ಸಲ ಕಳಿಸ್ತೇನೆ
ಆ ನಿಮ್ದ ಕೇಕ್ ಎಲ್ಲ ರೆಡಿ ಮಾಡೇನ್ರಿ, ನೀವು ಕಟ್ ಮಾಡ್ಕೊಂಡ್ಬಿಡ್ಬರ್ರಿ.
ಬೇಬಿ. ರೆಡಿ ಆತಂತ ಬೇಬಿ.
ಹಾ ಬಾ ಹೋಗೋಣ
ಕೇಕ್ ಕಟ್ ಮಾಡಿ ಬೇಬಿ, ಕಟ್ ಮಾಡು ಬೇಬಿ.
ಬೇಬಿ.
ಹಾ
ಇದು ಭಾಳ ಹೈಟ್ ಆಕೈತಿ,
ಇಂಥ ಅವಮಾನ ಬೇಬಿ ಹುಡ್ಕೋ ಇದು.
ಹಿಂಗೆ ಹಿಡ್ಕೊಂಡ್ ಕಟ್ ಮಾಡ್ಲ್ಯಾ?
ಏ ತಡಿ ಬೇಬಿ, ಇವ್ರದ್ದು ಬೇಡ, ಇಲ್ಲ ಇಡು ಬೇಬಿ.
ಹಾ ಕರೆಕ್ಟ್ ಆಯ್ತು ನೋಡಿ.
ಬೇಬಿ ಬೇಬಿ ನಮ್ಮ ಫ್ರೆಂಡ್ಸ್ ಬರಾಕತ್ತಾರ ತಡಿ, ಫೋನ್ ಹಚ್ತೀನಿ.
ಕಟ್ ಮಾಡ್ಲಾ ಬೇಬಿ?
ಗಿಫ್ಟ್ ತಂದಿರಿ, ಗಿಫ್ಟ್ ತರ್ತಾರ, ಬಂಗಾರ ಬೆಳ್ಳಿ ಗಿಫ್ಟ್ ತರ್ತಾರ ತಡಿ.
ನಿಮ್ಮ ಫ್ರೆಂಡ್ಸ್ ಬರ್ತಾರಾ? ಹಚ್ಚ ಹಚ್ಚ ಜಲ್ದಿ ಹಚ್ಚ
ಹಲೋ ಏ ಬಡನ ಬಂದು ಸಾಯಿರ್ಲಿ, ಟೈಮ್ ಎಷ್ಟು ಗಂಟೆ ಕರೀತಿ ನಿಮಗ? ಇಲ್ಲೆಲ್ಲ ರೆಡಿ ಆಗೈತಿ, ಎಲ್ಲ ಬಲ್ಲು ಗಿಲ್ಲು ಎಲ್ಲ ಕಟ್ಟಾರ, ಕೇಕು ತಂದೇವಿ, ಫುಲ್ ಡಿಸೈನ್ ಪಕ್ಕ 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 ಲೈಟ್ ಹಂಗ. ಬಡ ಬರೋಕ್ಲಿ ನೀವು, ಬಡ ಬರ್ರಿ, ಜಲ್ದಿ ಬರ್ರಿ. ಹಾ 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 ಅಲ್ಲಿ ಬಂದು ಅಲ್ಲಿ ಹೋಗ್ಬಿಡು. ಹಾ ಅಲ್ಲೇ ಅಲ್ಲೇ ಮುಂದೆ ನಿಂತಿರ್ತೇವೆ. ಹಾಂ ಜಲ್ದಿ ಬಾ. ಬಂದ್ ಬಂದ್ ಬಂದ್.
ಬೇಬಿ.
ಹ್ಞೂ
ಸ್ವಲ್ಪ ಕೆಳಗೆ ಕುಂದ್ರಿ ಇಲ್ಲಿ, ಕುಂದ್ರಿ ಇಲ್ಲಿ ಹೇಳ್ತೀನಿ.
ಯಾಕೆ ಬೇಬಿ?
ಏನ್ ನನ್ನ ಹೆಸರು?
ನಿನ್ನ ಹೆಸರು ಗುಬ್ಬಿ.
ಇಲ್ಲೇನ್ ಗಿಡ್ಡಿ ಅಂತ ಹಾಕ್ಸಿಲ್ಲ?
ಏ ಪೆಲಿ ಮಿಸ್ಟೇಕ್ ಅವ ಇದು ಮಾಡಿ ನಾವು ತಪ್ಪಕ್ಕೆ ನೋಡು. ನಾ ಹೇಳೇ ನಂಗೆ ಗುಬ್ಬಿ ಅಂತ ಹಾಕಂದ್ರೆ ಗಿಡ್ಡಿ ಅಂತ ಹಾಕೆ ನಾವು, ನನ್ನ ತಪ್ಪೇನಿಲ್ಲ. ಅದೇನಕತ್ತ ಹೆಂಗ್ ಮಾಡಿ ಮುಗೀತು ಅಷ್ಟೇ. ಏನು ನಮ್ಮ ಫ್ರೆಂಡ್ಸ್ ಬರ್ತಾರೆ, don't worry, ತಡಿ ಒಂದು ಸೆಕೆಂಡ್ ತಡಿ.
ಅಳ್ಕಿಶ ಬಿಟ್ಟಾಳ್ ಚಲೋ ಆತ, ಅವ್ರ ಮುಂದೆ ಅಸಹ್ಯ ಮಾಡ್ತಿದ್ದಿ ನಿನ್ ಫ್ರೆಂಡ್ಸ್ ಮುಂದೆ.
ಹಾಂ ಚಲೋ ಚಲೋ
ಭಾರಿ ಇದನ್ನ ನೋಡ್ಕೊಂಡ್ ಕುಂದ್ರ ನನ್ನ ನಿನ್ ಫ್ರೆಂಡ್ಸ್ ಫೋನ್ ಹಚ್ಚ.
ಬರತ್ರ ಬರತ್ರ ಬರ
ಅಂತ ಫೋನ್ ಹಚ್ಚನ.
ಏ ನಾ ಬರಲ್ಲ ಹೋಗ್ಲಿಪ್ಪ, ಏಳು ಪಾಲ್ತು ಸುಳ ಮಗ ಅದಾನು.
ಲೇ ಎಲ್ಲಿಗ್ರಿ ಅಂತ ಕೇಳಲೆ, ಹಂಗೆ ಹೊಂಟಲ್ಲಿ ಅವ.
ಎಲ್ಲಿ?
ಅವ್ನ್ ಬರ್ತಡೇ ಅತ್ತ, ಅವ್ರ ಹುಡುಗಿ ಬರ್ತಡೇ ಅದತ್ತ, ಬಾ ಇಲ್ಲಿ ಕುಂದ್ರ ಬಾ.
ಎಲ್ಲಿ ಬಂದ್ರ ಬಾಯಿಲೆ ಒಂದ್ ನಿಮಿಷ ಬಾಯಿಲೆ ಬಂದ್ರ ಹೇಳ್ತೀವಿ.
ಅವ್ರ ಹುಡುಗಿ ಬರ್ತಡೇ ಅದತ್ತ.
ಹಾ
ಯಾವ ಫೋನ್ ಹಚ್ಚಿದ ಅವ?
ನಿನಗ ಹಚ್ಚನೀಗ ಇಟ್ಟ ನೋಡ ಹಚ್ಚಿ.
ಬರ್ತಡೇ ಐತಿ, ಕೇಕ್ ಸಿಗ್ತೈತ್ ಬರ್ರಿ ಹೋಗೋಣ.
ಹಾ ಕೇಕ್ ಸಿಗ್ತದ ನೀನಪ್ಪ.
ಕೇಕ್ ಸಿಗ್ತೈತಿ
ಹಾ ಅದೇ ಇಲ್ಲ ಅಂದ್ರೆ ಹೆಂಗ ನಾವು ಮಾಡಮ್ ಬಾ ವ್ಯವಸ್ಥೆ.
ಇರ್ತೈತೆ ಪಾರ್ಟಿ ಪಾರ್ಟಿ ಶಿಸ್ತು.
ಅಕ್ಕ ನಡಿ, ಹಂಗಂದ್ರ ನಡಿ.
ದೋಸ್ತ ಚಿಪ್ಪು ಸುಳ್ಳು ಮಗ ಏನು ಇಟ್ಟನಿಲ್ಲ, ಯಾರಿಗ್ ಗೊತ್ತವ ಅಡಿಗೆ ಇದು.
ಅಡಿಗೆ ಇರ್ತಿ ತಗೋ, ಯಾಕೆ ಟೆನ್ಷನ್ ತಗೋಗ್ತಿ?
ದೋಸ್ತ ಅವ ಅಡಿಗೆ ಮಾಡಿಸಿರ್ತಾನಲ್ಲಿ, ನೀ ಮಾತ್ರ ಫಸ್ಟ್ ಹೋಗ್ಬೇಡ್ಲಿಯಪ್ಪ, ಕೈ ಮುಗಿತು ನಿಂದು.
ಹಾ ಆದ್ ಅದ್ ಹೋಗ್ಲಿ ಬಿಡ್ಲಿ, ಕೂದ್ಲ ಹಂಗೆ ಯಾಕೆ ಮಾಡ್ಕೊಂಡಿಲ್ಲ ಅದ?
ಅದು ನೀನೇನ ಮುಡಿ ಜೋಡಿ ಮೆಸೇಜ್ ಮಾಡತ್ತಿದ್ದೆ, ಅವ್ರಪ್ಪ ಗೊತ್ತಾಗ್ಬಿಟ್ಟದ.
ಹಾ
ಅದಕ್ಕ ನನಗೆ ಬಂದ ಬಳಕ ಕುನ ಹಿಡಿಬಾರ್ದಲ್ಲ, ನೀನೇ ಕುನ ಹಿಡಿದಿಲ್ಲ ಆಗಲೇ ನನಗ.
ಓ ಹೋ ಹೋ ಹಿಂಗಾತ ಅದ
ಹಾ ಹೆಂಗೈತಿ ಸ್ಟೈಲ್, ಉಪ್ಪು ಸ್ಟೈಲ.
ಒಳ್ಳೆ ಮನುಷ್ಯ ಐತ್ ನೋಡ್ತೀನಿ.
ಭಾರಿ ತಗೋ. ಏ ಅವ್ರದದ ಎಲ್ಲ ಮುಟ್ಟ ಮುಟ್ಬಾರ್ದು ಅದ.
ಏ ಬಿಡ ಮಟ ಬೇಡ ಮುಟ್ತಾನ. ಹ್ಮ್
ಹಾ ನಾನು ಹತ್ತು ರೂಪಾಯಿ ಕೊಡ್ತಂದೇನಿ.
ಓಯ್ ನಾವು ತಂದೇವಿ.
ಹತ್ತು ಹತ್ತು ರೂಪಾಯಿ ಕೊಟ್ಟದನಂತೆ.
ಹ್ಮ್ ನಾವ್ ಇಟ್ಕೊಟ್ಟಿವಿ ಅಂದ್ರ ಹಾರ್ಟ್ ಅಟ್ಯಾಕ್ ಬಿಡ್ತಾನ.
ಹಾ
ಅವಂಗ ಅಷ್ಟ್ ಕೊಡೋದು ದೊಡ್ಡದು, ಮತ್ ಹತ್ತು ರೂಪಾಯಿ ಹಾಕೇನ್ ಕೈಲಿ.
ಹ್ಮ್ ಏ ಖರೆ ಬಿಡ್ಲಿ, ಅವ ಜಿಪ್ಪಣದನ್ಲೇಪ್ಪ ಮಂತೆಪ್ಪ.
ಹೌದೌದೌದು, ಬಾ ಬಾ ಬಾ.
ಎರಡು ವಿಮಲಾರ ಬರ್ತಿತ್ತು ಅದ್ರೊಳಗ.
ಹಾ ಯಾಡ್ ಹಾಕ್ಲಿ.
ಅದು ಬಿಡ, ನಂದು ಬರೇ ದೊಡ್ಡದೈತಿ ಅದು ಬಾಕ್ಸ್.
ಹಾ
ಯಾಕೆ ಇಷ್ಟು ದೊಡ್ಡದೈತಿ?
ಏ ಇವನೇ ರೆಡಿ ಮಾಡಿಸ್ಕೊಟ್ಟನ್ಲೇಪ್ಪ, ಕೇಳ ಅವನಿಗೆ ಒಳಗೆ ಏನಾಕ್ಯಾನ.
ಇದು ಎಷ್ಟು ಸಾವಿರ ತಂದ್ರಲ್ಲ ಐಟಮ್?
ನೋ ಒಳಗೆ ಏನೈತೆ ಹೇಳ?
ಹಾ ಬಂಗಾರ ಐದು ರೂಪಾಯಿ.
ಐದು ರೂಪಾಯಿ ಐಟಮ್ ಐತಿ, ಯಾರಿಗೆ ಹೇಳಕ್ ಹೋಗ್ಬಾರ್ದು. ಸುಮ್ಮ ಬಾ.
ಕಟ್ ಮಾಡ್ಲಿ?
ಬೇಬಿ, ಒಂದೇ ಒಂದೇ ಒಂದು ನಿಮಿಷ ತಡಿ, ಬರತ್ತ ಬರತ್ತ.
ಎಷ್ಟೊತ್ತು ಕಾಯ್ಬೇಕು? ಕಟ್ ಮಾಡ್ತೀನಿ ನೋಡ.
ಏ ಬೇಬಿ ಒಂದು ಸೆಕೆಂಡ್ ತಡಿ, ಒಂದು ಹಾ ಬೇಬಿ ಸಪ್ಪ ಬರತ್ರ.
ಏನು ಒಂದು ಸಲ ಕೊಟ್ಟು ತಿನ್ನು ಹೋಗಿ ಬಿಡುದಪ್ಪ.
ನಮ್ಮಿ ಆಮೇಲೆ ಮೇಲೆ ಒಬ್ರೊಬ್ರು ನಾ ಅದಕ್ಕೆ ಓದ್ತೀನಿ ಇದಕ್ಕೆ ಓದ್ತೀನಿ
ಹಾಂ ಒಬ್ಬೊಬ್ರೊಬ್ರ
ಹ್ಮ್
ಅಂತಂದು ಎಗರು ಬಿಡಮ್ರಿ.
ಅದ ಎಸ್. ಹಾಂ
ಹಾ ಬೇಬಿ ಬಂದ್ರ ನೋಡು, ಬೇಬಿ ಬಂದ್ರ. ಹಾ ದೋಸ್ತ್ ಬರ್ರಿ ಬರ್ರಿ ಬರ್ರಿ, ಆರಾಮ್ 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 ಆರಾಮ್. ಓ ಅದು ಬಾಗಿಲು ಸಾಲ್ವಲ್ದು ಬೇಬಿ, ಅದಕ್ಕೆ
ನೀ ಎಲ್ಲಿ ಲೇಪ ನೀ?
ಏ ಏನ್ ದನ ಬೆಳ್ದಂಗ್ ಬೆಳೆದಿಲ್ಲ ನೀ?
ಏ ಗೊತ್ತಾಗುಲ್ಲ
ಯಪ್ಪ ಇವನ್ ಕೈಯ ನಾವು ಸಿಕ್ಕರೆ ಮುಗಿದೋಯ್ತಿಲೆ.
ಹಾ ಬಿಬಿದ್ ಬರ್ತಾರೆ.
ಇದು ಇಲ್ಲೇ ಬಿಟ್ಟು ಹೋಗ್ಯಾನ
ಏಯ್ ವೈನಿದೆ ಬರ್ತಡೆ, ಏ ಬೇಬೆ ಬರ್ತಡೆ ಇರ್ತೀವ.
ಏ ವೈನಿ ವೈನಿ
ಹಾ ವೈನಿ ವೈನಿ ಹ್ಯಾಪಿ ಬರ್ತಡೆ, ಹ್ಯಾಪಿ
ಏ
ಹ್ಯಾಪಿ
ನಮ್ ಗೆಳೆಯರ ನಮ್ ಗೆಳೆಯರ ನಮ್ ಗೆಳೆಯರ
ಬರ್ತಡೆ ವೈನಿ, ಹ್ಯಾಪಿ
ಹ್ಯಾಪಿ
ನಮ್ ಗೆಳೆಯರ
ಬರ್ತಡೆ.
ಅಷ್ಟ ಹಗ್ಗ ಕೈ ಎಷ್ಟಕೊಳ್ಳೆ. ನಮ್ಮ ದೋಸ್ತರು
ಏ
ಏನದ ಇವ್ರ?
ನಮ್ಮ ದೋಸ್ತರು ದೋಸ್ತರು
ಮಾತಾಡಲ್ಲ ಇನ್ನ. ಏ ತರ್ಲೆ ಏ ವೈನಿ ಹಾಕು ನಿಂದಾರ.
ವೈನಿ ಹಾಕ್ತಿ ಹಾಕ್ರಿ.
ನೋಡು ಫುಲ್ ಅವದಾಗ ನಮ್ಗೆ ಎಲ್ಲಾರು.
ವೈನಿ
ಆ
ಹ್ಯಾಪಿ ಬರ್ತಡೇ ವೈನಿ.
ವೈನಿ
ಚೇಮ ಕಾಯಿನ್ ಕಾಯಿನ್ ಕಣಕ್ ಕಾಣತ್ತೀರಿ.
ಹ್ಯಾಪಿ ಹ್ಯಾಪಿ
ಬರ್ತಡೇ ವೈನಿ ಚೇಮ ಕಾಯಿನ್ ಕಾಯಿನ್ ಕಾಣಕತ್ತೀರಿ.
ಒಬ್ಬ ಫೈನಲ್ ಅಲ್ಲಿ ಯಾಕೆ ಉಣಿಲ್ಲ ಅದ?
ಕಾಯಿನ್ ಕಾಯಿನ್ ಅಂತ
ಎಲ್ಲಿ ಬೇಬಿ ಕಟ್ ಮಾಡ್ಕೊಂಡು ಹ್ಯಾಪಿ ಬರ್ತಡೇ ಬೇಬಿ.
ಹ್ಯಾಪಿ ಬರ್ತಡೇ ಏ ಬೇಬಿ.
ಮೊದಲ ಬೆಂಕಿ ಹಚ್ಚ, ಬೆಂಕಿ ಹಚ್ಚ ಬೇಬಿ, ಬೆಂಕಿ ಹಚ್ಚ.
ಬೆಂಕಿ ಹಚ್ಲಿ
ಏ ಕೇಕಿಗೆ
ಏ ದ ಇದು ದ ಇದು ಕೇಕ್ ಪಾರ್ಕ್.
ಹಾ ಇದು ಇದು ಸ್ಪಾರ್ಕಿ ಬೆಂಕಿ ಹಚ್ಚ ಬೇಬಿ.
ಹಾ
ಏನ್ ಮಾತಾಡ?
ಹಚ್ಲ?
ಹಾ
ಹಾ ಹಚ್ ಬೇಬಿ, ಹಚ್ ಬೇಬಿ.
ಮರಳಿ ಬಾರದೂರಿಗೆ.
ಬರ್ತಡೇ.
ಏ ಮಬ್ಬ ಗೊತ್ತಾಗ್ತಿದ್ಲ ಎಂತ ಕಡೆ ಏನ್ ಆಡ್ಬೇಕಂತ
ಲೇ, ಎಲ್ಲಿ ಏನೇನ್ ಹಾಡ್ಬೇಕು ಗೊತ್ತೈತೆ ಅಲ್ಲಿ ನಿನಗೆ? ನಾ ಹಾಡ್ತಿರ್ತೀನಿ ಕೇಳಿದೆ.
ಬರ್ತಡೇ ಸಾಂಗ್ ಹಚ್ ಬೇಬಿ, ಹಚ್ ನೀನು.
ಬರ್ತಡೇ Song.
Happy birthday to you.
Happy birthday to you.
Happy
ಏ ನಿಮ್ಮ ಮೌನ
ಇಲ್ಲ
ಇಲ್ಲ ಇಲ್ಲ ಕರೆಕ್ಟ್ ಹಚ್ಚ.
ಎಂತ ದೋಸ್ತರ ಅದಾರ ಬೇಬಿ ನಿನಗ, ಊದಾಕತ್ತಾರಲ್ಲ.
ಇಲ್ಲ ಬೇಬಿ, ಹಾಂ ನಿಂಗೆ ಗೊತ್ತಾಗ ತಡಿ.
ವೈನಿ,
ಕೊಯ್ನ ನೀನೇ ಊದ್ಬೇಕಂತ ನಾನು ಊದ್ಬಿಟ್ಟೆ.
ಸರಿ ಹೇಳಿ
ವೈನಿ ಕೊಯ್ನಲ್ಲ ವೈನಿ
ನಿನ್ ಕೈನೂ ಅರಿಷ್ಟ.
ನೀನು ಅವನಾದಿ, ನೀನು ಅವನಾದಿ.
ಬೇಬಿ. ಕಡ್ಡಿ ಒಂದು ಖಾಲಿ ಅದು.
ಕಡ್ ಖಾಲಿ ಅದು ಅಣ್ಣಾರ.
ಏ ವೇಟರ್.
ಏಯ್ ನಿನ್ನ ಮೇಲೆ ಕರ್ಕೊಂಡ್ ನಿಮ್ ದೋಸ್ತ ಅಂತ ಹೇಳಿ
ಏ ಹೌದು ಹೌದು,
ವೇಟರ್ ಅಂತೀವಿ ಲೋ ಮಾರಾಯ.
ಐತೆ ನಿನ್ ಕಡೆ.
ನನ್ ಬಲ್ಲ ಐತ್ಲಿ ದೋಸ್ತ.
ನೀ ಬೆಂಕಿ ಹಚ್ಚ ಕೆಲಸನ ಭಾಳ ಮಾಡ್ತಿ ದೋಸ್ತ ಅದಲ್ಲ.
ಹಾ ಅದಾಗ ಇಟ್ಕೊಂಡಿ ಇದೇ ಕೆಲಸ ಮಾಡ.
ಹಾ
ಕೊಯ್ನಲ್ಲ ವೈನಿ.
ಹಾ
ಏ ಅದ್ರಾಗ
ಎಂತ ತನ್ನ ಲೇವ.
ಏ ನೋಡಿ ಗೀಡಿ ತರಬೇಕು ಹತ್ಯತೆ ಇಲ್ಲ ಅಂತಂದ.
ಅದ್ರಾಗ
ತಡಿ ಬೇಬಿ.
ಹಾ ಹೋಗ್ಕೊಂಡ್ ಬಿಡ್ರಿ ಎಲ್ಲ ಕೇಕ್ನಾಗ
ಹಾ ಸುದ್ದ ಹತ್ತತ್ತೀಗ. ಯಾ ಬರ್ತಡೇನು ಬೇಡ, ಯಾ ಏನು
ಅದ ಬೇಬಿ. ಏ ಯಾಕೆ ಯಾಕೆ ಬೇಬಿ
ಏ ವೈನಿ ವೈನಿ ಬೇಡ ಬೇಡ, ಇರು ಇರು ಕೊಯ್ನ ಕೊಯ್ನ ಇರ್ರಿ ಕೊಯ್ನ
ಹತ್ವಲ್ಲ ಅದ?
ಸ್ವಲ್ಪ ದೂರ ನಿಂದಾರೆ.
ಏ ಹಾ
ಬಾಯಿ ಒಯ್ದು ಅರ್ಧ ಹಾಕ್ಲಿ
ಏ
ಅಲ್ಲಿ.
ಹಚ್ಲ?
ಹಚ್ಚ ಬೇಬಿ,
ಏ
ಹತ್ಲಿಲ್ಲ ಅಂದ್ರದು
ಹತ್ತತ್ತು ಹಚ್ಚಿ ಸಲ.
ಏ ನಿಂದಲ್ಲಿ
ಎಂತ ತಂದಿ ಮರ ನೀನು?
ಸರಿ ಬಗ್ಗಲಿತ್ತ.
ಏನ
ಏ
ತೋ ನಿನ್ನ ನಿನ್ನಟ ನೋಡ್ಲಿ ಅದನ್ನು ಅಲ್ಲಿ.
ಒಟ್
ಲೇ ನಿಮ್ಮ ಹುಡುಗಿ ಏನು ಗಿಫ್ಟ್ ಕೊಡಿಸಿಲ್ಲ ನೀ?
ತಗೋ ಇದು ಹಿಡ್ಕೊ, ಕಟ್ ಮಾಡ್ಲಾ?
ಹಾ
ಬೇಬಿ ಕಟ್ ಮಾಡ ಬೇಬಿ.
ಇಷ್ಟಾದ್ರೆ ದೋಸ್ತ ಹಿಡ್ಕೋತೀನಿ ಕೈಯಾಗ ಹೋಯ್ತು.
ವೈನಿ ವೈನಿ ಇದು ಹಾಕೊಂಡಿಲ್ಲ ನೀನು.
ಏ ವೈನಿಗೆ ಹಾಕೋದು ನನಗೆ ಇರ್ಬೇಕದು.
ಏ ನೀ ಮೊದ್ಲ ಕಾಣಾಗತ್ತಿ.
Queen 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 queen.
ಹಾ
Coin coin cut ಮಾಡ್ಲಾ?
okay ಕಟ್ ಮಾಡ ಬೇಬಿ.
ಹಾ birthday to you, birthday to
Happy birthday to you ಕೊಯ್ನ happy birth.
fine ಅಲ್ಲ
you, happy birthday to you.
ಏ ಲವರ್ಸ್ ನಾ ಇಲ್ಲಿ ಇರ್ಬೇಕಾರೆ ಅವ್ರಿಗೆ ತಿನ್ನಿಸ್ತೀನಿ.
ಎಂತ ಫ್ರೆಂಡ್ಸ್ ಅದಾರ ಏನು.
ಏನು ಮಾರ ಅವ್ರಿಗೆ ತಿನ್ನಕ್ ಕೊಡೆ ಮೊದಲೇ, ನಾವು ತಿನ್ನೋಣಂತ.
ಅವ್ನು ಒಟ್ಟು ಖಾಲಿ ಮಾಡ್ದಂದ್ರ
ಖಾಲಿ ಮಾಡಮಲ್ಲ ಅವನೇನ್ ತಿಂತ
ನೋಡಲಿ ದೊಡ್ಡದ
ನೀ ದೋಸ್ತ ಅಲ್ಲೇ.
ದುಶ್ಮನ್ ಲೇ ನೀನು.
ಮಾಡ ಬೇಬಿ.
ಕಾಟ
ಏ ಎಂತ ಕೆಲಸ ಮಾಡ್ತಾರೆ ಇಲ್ಲಿ ಯಾರೇ?
ಬೇಬಿ
ಗೊತ್ತಾಗೋಲ್ಲ ಇನ್ನ.
ಬೇಬಿ ಮೂಗ್ ಏನಾದೈತೆ ನೋಡಿ ಬೇಬಿ.
ಬ್ರೇಕಪ್.
ಕೊಯ್ನ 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 ಪಾರ್ಟಿ
ಪಾರ್ಟಿ
ವೈನಿ ವೈನಿ ವೈನಿ
ಕೊಯ್ನ ಆಯ್ ಸಲ್ಯ ಕೊಯ್ನಿ
ನೀನೇ ನನ್ನ ಗಿಡ್ಗಿನಿ, ನನ್ನ ಗಿಡ್ಗಿನಿ.
ನೀ ಗಿಡ ಗಿಡ ಯಾರೋಯ್ತು ದೋಸ್ತ ನನಗೆ ಬಿಟ್ಟು.
ನಾ ಕರ್ಕೊಂಬರ್ತೀನಿ ಹೋಗಿ, ನಾ ಹೆಂಗ್ ಕರ್ಕೊಂಬರ್ತೇನೆ ನೋಡಿ.
ನೀ
ನೋಡೋಣ ತಗೋ, ಹೋಗ್ ಪಟ್ನೆ.
ದೋಸ್ತ ನೀವು ಕರ್ಕೊಂಡ್ ಬರ್ತೀರಂತಿ?
ಯಾಕೆ ಬಂದೆ?
ನಾವೇ ಮೂರು ಮಂದಿ ಇಟ್ಟು ಗುದ್ದಾಡಿದ್ರೆ ಆಕಿ ಬರ್ಲಿಲ್ಲ, ಇನ್ ಇವ ಹೋದ್ರೆ ಬರ್ತಾ ಆಕಿ?
ಲೇ ನಿಮ್ಮವ್ರ ಹೋಗೋ ಮುಂದೆ ನನ್ನ ಯಾಕೆ ಬೀಳಿಸೋದ್ರಲ್ಲಿ
ನಂಗಂತೂ ಚಾನ್ಸ ಇಲ್ಲಪ್ಪ.
ಸುಳ ಮಗನ ನೀ ಬಿದ್ದಿ, ನಾವೆಲ್ಲಿ ಬಿಡಿಸಿವಿ?
ನೀ ಬಿದ್ದಿ,
ಹಾ ಅಲ್ಲಿಯಪ್ಪ,
ಯಾರ್ದ ಕಾಲ್ ಬಡಿತ
ನಂದ ಕಾಲ್ ಬರ್ದಿರ್ಬೇಕು ತಗೋ.
ಅಪ್ಪಿ ತಪ್ಪಿ ನೀ ಬಿದ್ದಿ ಓಕೆ, ನಿನ್ ಮ್ಯಾಲ ಇವ ಏನ್ರ ಬಿದ್ದಿ ಅಂದ್ರ
ಹೋಗಿದ್ದಾನೆ ನಾನು.
ನಿನ್ ಶ್ರದ್ಧಾಂಜಲಿ.
ನೋಡ್ಕೊಂಬರಂ ಬರ್ಲಿ ಏನ್ ಮಾಡ್ತಾನ
ಕರ್ಕೊಂಡ್ ಬರ್ಲಿ ಬಿಡ್ಲಿ ಬಾ.
ಏ ಬಾಲ್ಯಪ್ಪ ನೀ,
ಯಾಕೆ ಹೋಗಿಲ್ಲ?
ಅಲ್ಲಿ.
ಯಪ್ಪ ಇವ್ನು ಎಬ್ಸು.
ನಂಗೆ ಎಬಸ್ರ ಎಬಸ್ರಿ
ಹಾ
ಗಿಫ್ಟ್ ತಗೊಂಡಿಂದ.
ಹಾ ಬಾ, ಗಿಫ್ಟ್ ಭಾಳ ಕಿಮ್ಮತ್ತಿಂದ ಐತಿ.
ಪ್ಲೀಸ್ ಬೇಬಿ, ಇಲ್ಲ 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 ಬೇಬಿ ಬೇಬಿ ಇಲ್ಲ ಬೇಬಿ ಬೇಬಿ ಪ್ಲೀಸ್ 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 ಬೇ ಬೇ
ಬೇಡ ಬ್ಯಾ ಬೇಡ ಸರಿ ನಡಿ. ನಿನ್ ಫ್ರೆಂಡ್ಸ್ ನನಗೆ ಅಸಹ್ಯ ಮಾಡ್ತಾರ, ನಾ ಬರುದಿಲ್ಲ. ನಾವಲ್ಲೇ ನಾವಲ್ಲಿ ಹೋಗು. ಸರಿ ನೀ ಎಲ್ಲ ಈಗ ನಾಟಕ ಮಾಡಕ್ ಹೋಗ್ಬೇಡ, ನೀವು ಹೋಗಿ, ನಾವಲ್ಲೇ, ನಾ ಬರುದಿಲ್ಲ. ಬರ್ತಡೇ ಮಾಡ್ತೀನಿ ಅಂತಂದು ಕರ್ಕೊಂಬಂದು ನನಗೆ ಅಸಹ್ಯ ಮಾಡ್ತೀನಿ.
ಇಲ್ಲ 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 ಏನು ಮ್ಯಾಲ್ತ್ರ ನಿನ್ಗೆ ಯಾರು ಹೊಸ ಮಾತಾಡ ಬೇಬಿ?
ಬೇಡ ಬರೋದಿಲ್ಲ.
ನೀನ ಕಿಂಗ ನೀನ
ಕಾಲ್ ಬಿದ್ದಿ ಅಂತಂದು ಬರಾಕತ್ತೀನಿ ನಾನು ಮತ್ತೆ.
ಯಾರಿಗೆ ಹೇಳ್ಬೇಡ, ಯಾರಿಗೆ ಹೇಳ್ಬೇಡ. ಫುಲ್ ಅವಾಜ್ ಮೇಂಟೈನ್ ಮಾಡ್ಬೇಕು ಸ್ವಲ್ಪ. ನನ್ನಿಂದ ಬಾ ಬೇಬಿ, ಯಾರು ಹೇಳ್ಬೇಡ.
ನಡಿ
ಏ ಬೇಬಿ ಗಿಫ್ಟ್ ತಂದಾರ ಬೇಬಿ ನಮ್ಗೆ.
ಏ ಪಟ್ ಗಿಫ್ಟ್ ಕೊಡು.
ತಡಿ, ಪಾಪ ಕೇಕ್ ತಿನ್ನಿಸ್ತೀನಿ ಅವ್ರಿಗೆ.
ಹಾಂ ತಿನ್ನಿಸ್ಬೇಕು.
ಎಲ್ಲ ಹಾಕೊಂಡ್ ಬಿಟ್ಟ ನೋಡು.
ಹ್ಞೂ ಹಿಂಗೊಂದು ಹಿಂಗೊಂದು ಅಣ್ಣ ಅಂಕಲ್ ಸರ ಬರ್ರಿ. ಏಯ್ ಸರಿ ಬರ್ರಿ, ಮುಂದೆ ಬರ್ರಿ.
ಹ್ಮ್
ಹಾಂ ಸರ್ ಬರ್ರಿ.
ಸರಿ ಮಾರ.
ಏ ಆ ಸಾಲಲ್ರಿ.
ವೈನಿ ತಂದು ವೈನಿ
ಏ ಇಲ್ಲ ಇಲ್ಲ ನಡೀರಿ ನಡೀರಿ ನಡೀರಿ. ಹಾಂ ಈ ಕಡೆ ಈ ಕಡೆ. ಹಾಂ ಹಾಂ ಸರ್. ಏಯ್ ಬಳಸ್ಬ್ಯಾಡ್ರು.
ಎಲ್ಲ ಬೀಳಿಸ್ತೀರಿ ಅಲ್ಲಿ ಬೈತಾರ ಅವರು.
ಗಿಫ್ಟ್ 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 ಹೌದಲ್ಲ ಮೈನ್ ಬೇಬಿ ತಡಿ ಗಿಫ್ಟ್.
ಹಾ
ನಾ ಕೊಡ್ತೀನಿ, ನಾನು ನಾ
ಯಾರೊಬ್ರು ಕೊಡ್ರಿ, ಯಾರೊಬ್ರು ಕೊಡ್ರು, ಯಾರೊಬ್ರು ಕೊಡ್ರು.
ಏಯ್ ನಂದು ಕೊಡದೇನು ಫಸ್ಟ್
ಹಾಂ ಕೊಡು, ಇಸ್ಕೋ ಇಸ್ಕೋ ಬೇಬಿ.
ಕೊಡು.
ಬೇಬಿ ಓಪನ್ ಮಾಡು ಬೇಬಿ, ಫೋನ್ ಇದ್ದಂಗೆ ಐತೆ
ಫೋಟೋ ಫೋಟೋ ನೋಡ್ರಿ.
ಫೋಟೋ
ಗಿಫ್ಟ್ ನಮ್ ಗಿಫ್ಟ್ ನೋಡಿದ್ರಿ ಇವ.
ಬೇಬಿ. ಬೇಬಿ ಫೋನ್ ಫೋನ್ ತಂದ ಬೇಬಿ, ಫೋನ್ ತಂದಿರ್ಬೇಕು. IPhone iPhone six ಇರ್ಬೇಕು ಬೇಬಿ.
iPhone iPhone
ಈ ಕಡೆ ಬಾ.
ಬಿಚ್ಚಕ ಬರೋಲ್ತಿದ್ದ.
ಏ ಸರಿ ಬೇಬಿ.
ಏ ಇದಕ್ಕ ಬಿಚ್ಚಾಕ ಬರಲ್ಲ,
ಏ
ಗಿಫ್ಟ್ ತಗೊಳಕ್ ಗೊತ್ತೈತಿ, ಬಿಟ್ಟ ಬರಂಗಿಲ್ಲ ನಾವು.
ನಿಂತಾಗೆಲ್ಲ ಹುಡುಗಿಯರು ಬೀಳ್ತಾರಲ್ಲ ಮಾರಾಯ.
ಅವ ಏನ್ ಮಾಡಕನ ಅಲ್ಲಿ? ಏ ಬಾಲಿ ಇದೆ.
ಲೇ ನಮ್ಮ ಅಂಗಡಿಯಾಗ ಏನ್ ಮಾಡತ್ತಿ?
ಹಾ
ಸುಮ್ಮನೆ ನಿಂದ್ರ ಬಾಯ್ಲಿ.
ಬೇಬಿ ಏನೋ ಏನೋ ದೊಡ್ಡದೈತೆ ಬೇಬಿ ಗಿಫ್ಟ್.
ಹೌದು
ಮೋಸ್ಟ್ಲಿ ಪೆನ್ ಇರ್ಬೇಕು ಲೇರ್ದಾಗ.
ಐಫೋನ್ ಅಲ್ಲಿದು.
ನಂಗೂ ಹಂಗ ಏನ್ ಇದು?
ಬೇಬಿ
ಚಾರ್ಜರ್ ಪಿನ್ ಲೇ.
ಅಯ್ಯೋ ಶ್ಯಾಮ,
ಕ್ಲಿನಿಕ್ ಪ್ಲಸ್ ಶಾಂಪೂ ತೊಳೆದಳ ಕೂದಲ ಏನು ಚಂದನ ಅರ್ಥದ
ಅಲ್ಲಲೇ ನಿಮ್ದು ಚಾರಡಿ ಐತಿ ಕೂದ್ಲ ಸ್ವಚ್ಛ ಆಗ್ಲಿ, ನೀಟಾಗ್ಲಿ.
ಬೇಬಿ ನಿನಗೊಂದು ನಾನು ಒಂದು ಕ್ಲಿನಿಕ್ ಪ್ಲಸ್ ಶಾಂಪು ತಂದಾನವ ಬೇಬಿ. ಈ ಕಡೆ
ಪಾರ್ಟಿ
ನಾ ಕೊಡ್ತೀನಿ, ನಾ
ಪಾಲ್ಟಿ ಮತ್ತೆ ಗಿಫ್ಟ್ ಕೊಡ್ರಲಿ
ನಾ ಕೊಡ್ತೀನಿ.
ಕೊಡ್ತೇನೆ. ಆತ್, ನೀನ ಕೊಡು, ನೀನ ಕೊಡು.
ಬೇಬಿ.
ಕೊಯ್ನ ಓಪನ್ the
ಹಾ ಕ್ವೀನ್ ಕ್ವೀನ್
ಗೋಯನ್ ಅಂತಾನಲ್ಲ
ಏನೈತ್ಲಿ ಇದ್ರೋಗ?
ಫೋಟೋ ವಸ್ತು ಐತಿ.
ಸುಮ್ ಕುಂದ್ರಲ್ಲೇ.
ಬಂಗಾರ ಬಂಗಾರ ತಂದ್ರಿ ಏನ್ಲಿ ಮತ್ತ?
ಏ ಕೊಯ್ನ ಸಲಕ್ ನಾ ಏನು
ಏ ದೋಸ್ತೆ, ಗೊತ್ತಾಗ್ತೈತಿ, ಗೊತ್ತಾಗ್ತಿಲ್ಲ ಈಗ.
ಏನಿಲ್ಲ.
ಏಯ್ ಎಂತ ತಂದಿಲೆ?
ಏನಿಲ್ಲ. ಹಾ, ಇದು ಮೇಕಪ್ ಸೆಟ್ ಹಾಕೊಂಡು ಇಟ್ಕೊಳ.
ಏ ಇಲ್ಲ ಅಲ್ಲ, ನಾ ಮೇಕಪ್ ಸೆಟ್ ಅದ.
ಹಾ ಚಲೋ ಆತಾಡ್ರಿ, ಚಂದ ಐತಿ.
ಹಾ
ಈಗ ಬಾಪ, ಶಾನೆದಿ.
ಏ
ಲೇ ಅರ್ಧ ನಾ ಇದು ಇಟ್ಟಿದ್ದಿಲ್ಲ.
ಏ ಶಾನೆದಿ ಬಾ.
ಸರಿ, ಇವ್ರೊಂದು ಇವ್ರೊಂದು ಗಿಫ್ಟ್. ಹಾ ಗಿಫ್ಟ್ ಬೇಬಿ. ಬಂಗಾರ ಬಳಿ ಇರ್ಬೇಕ, ಬಂಗಾರ ಬಳಿ.
ನೀವು ಬಂಗಾರ ಬೆಳಿ ತರ್ತಾನಂತಲೇ ಅವ.
ಅಂಕಲ್ ಇರೋ ಸೈಜಿಗೆ ನೋಡಿದ್ರ
ಬಂಗಾರ ಬಳಿ ಇಲ್ಲ ಬೆಳ್ಳಿ ಬಳಿ ಬೇಬಿ ಮಾರ್ಕೊಂಡು ನೋಡಿಲ್ಲ ಹೊಸದೊಂದು ಹಂಗ ಕಾರ್ ಗಾಡಿ ತೊಂಬಿಡೋಣ ಅಂತೇಳಿ.
ಈಗ ಐತಲ್ಲ ಕಾರ್ ಗಾಡಿ.
ಒಳ್ಬಂಗಿ ಯಾರು ತಂದಿ ಅಲ್ಲಿ?
ಬಾಟ್ಲಿ ತಂದ ಕಿಂಗ್ ಫಿಶರ್. ಅಯ್ಯೋ ಓ ಇದು ಯಾಕೆ ತಂದಾನಂತ ನಂಗೆ ಗೊತ್ತಾಯ್ತು. ವೈನಿ ಕೊಯ್ನ ನಾಳೆ ಮಕ್ಳು ಹುಡ್ತಾವಲ್ರಿ, ಅದಕ್ಕೆ G S T rate ಜಾಸ್ತಿ ಆಗ್ಯದ್ರ ಅದಕ್ಕೆ ಈಗ ತಂದಿಟ್ಟಿವಿ.
ಅದಕ್ಕೆ advance booking.
ಬೇಬಿ
ಏನಂತ ತಿಳ್ಕೊಂಡಾರ ಅವ್ರು ನನ್ನ?
ಕೊಡಲ್ಲ ಒಂದ್ ಸೆಕೆಂಡ್ ಕೊಡಿಲ್ಲ.
ಅಲ್ಲ
ಹಾ ಹೇ
ಲೇ ಬಾವ್ರ ಶಾಂಪು ತಂದೆ, ನಿಪ್ಪಲ್ ತಂದೆ ಲೇ. ಅವ್ರ ಬರ್ತಾರೆ ಗಿಫ್ಟ್ ತಂಬರ್ತಾನೆ ಎಂತದ
ಅದೆಲ್ಲ ಹೋಗ್ಬಿಡ್ಲೆ, ಅದೆಲ್ಲ ಹೋಗ್ಬಿಡ, ಅದೆಲ್ಲ ಹೋಗ್ಬಿಡು.
ಅದೆಲ್ಲ ಅದೆಲ್ಲ ಹೋಗ್ಲಿ ಬಿಡು, ಹೋಗ್ಲಿ ಬಿಡೆ.
ದೋಸ್ತ ಬರ್ತಾರೆ ಪಾರ್ಟಿ.
ಪಾರ್ಟಿನಾ?
ಹಾಂ
ಹಾ, ನಿಮ್ ನಿಮ್ಮ ಮನ್ಯಾಗ ಹೋಗಿ ಊಟ, ನಿಮ್ಮ ನಿಮ್ಮ ಮನ್ಯಾಗ ಹೋಗಿ ಊಟ ಮಾಡ್ಬಿಡ್ರೆ.
ಹಾಂ ಆತ್ ತಗೋ, ಪಾರ್ಟಿ ಬೇಡ.
ಹಾ ಏನು ಎಣ್ಣೆ ತಮ್ಮ ತಮ್ಮ ನಾಳೆ ನೀವು ನೀವು ಕೊಡ್ ನೀವು ನೀವು ತಂದಿರೋ ಗಿಫ್ಟಿಗೆ.
ಹಾ
ಕೊಯ್ನ ಅದು ನಿನ್ಗೆ ಅರ್ಥ ಆಗಲ್ಲ.
ಹಂಗಂದ್ರ ಏನ?
ಹಾ
ನೀ ನಿಮ್ಗೆ ಗೊತ್ತಾಗಲ್ಲ
ನೀರಿ ಬಾಟ್ಲಿ.
ನೀರೇನ್ ಬಾಟ್ಲಿ, ನೀರೇನ್ ಬಾಟ್ಲಿ.
ಸುಮ್ಮನೆ
ನೀರಡಿಕೆ ಆಗೈತ.
ಹ್ಞೂ ಕೊಯ್ನ,
ಇಲ್ಲಿ ಇಸ್ಕೊಡ್ಲೆ.
ಬೇಡ ಬೇಡ ಬೇಡ
ಹಾ ಕೊಯ್ನ ಇಸ್ಕೊ.
ಏ ಬೇಡ ಬೇಡ, ಸುಮ್ಮನಲ್ಲಿ
ಬೇಡ. ನಾಳೆ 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 ಅಡ್ಡ ಅಲ್ಲೇ ಅಲ್ಲೇ ಬಂದ್ಬಿಡ್ರಿ.
ಅಲ್ಲೇ.
ನಿಮ್ಮ ಅವ್ರು ನೀವು ಕೊಡ್ಸಿದ ಪಾರ್ಟಿಗೆ
ಆ ತಗೋ, ಆ ತಗೋ.
ಹಾ.
ತೊಗೊಂಡ್ರಿ ತೊಗೊಂಡ್ರಿಪ್ಪ.
ಬೇಕಾ ನಿಮಗೆ ಬೇಕಾ? ಮಾಡ್ತೀಯಾ?
ಹೇಳ ಚೋತ್ಯ.